ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಪುಟಾಣಿ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ಸ್ನ್ಯಾಕ್ಸ್ ರೆಸಿಪಿ ಸ್ನೇಹಿತರೆ, ಒಂದು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ಇದಕ್ಕೆ ಬೇಕಾಗಿರುವಂಥದ್ದು ಒಂದೆರಡು ಕಪ್ಪು ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಯಾವ ಬಟ್ಲಲ್ಲಾದರೂ ಹಾಕ್ಕೊಳ್ಬೋದು ಸ್ನೇಹಿತರೆ. ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ಸೋಜಿ ರವೆಯನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಕಲಸೋದಕ್ಕೆ ಎಲ್ಲ ಸಿಗ್ತಾಯಿತ್ತು ಬಟ್ಲು ಅನ್ನೋದಕ್ಕೋಸ್ಕರ ದೊಡ್ಡದೊಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಇದಕ್ಕೆ ಒಂದೆರಡು ಸ್ಪೂನಷ್ಟು ಬಿಳಿ ಎಳ್ಳು ಸ್ನೇಹಿತರೆ. ನೀವು ಕಪ್ಪೆಳ್ಳು ಬೇಕಂದ್ರೂ ಹಾಕ್ಕೊಳ್ಬೋದು, ಬಿಳಿ ಎಳ್ಳೇ ಬೇಕಂತ ಏನಿಲ್ಲ. ನಂತರದಲ್ಲಿ ಇಲ್ಲಿ ಇದು ಕಾಳು ಮೆಣಸು ಬರುತ್ತಲ್ವ, ಅದನ್ನು ಕುಟ್ಟಿ ಸ್ವಲ್ಪ ಪುಡಿ ತರತರಿಯಾಗಿ ಪುಡಿ ಮಾಡ್ಕೊಂಡಿರುವಂಥದ್ದು ಸ್ನೇಹಿತರೆ. ಪೂರ್ತಿ ನೈಸಾಗಿ ಪುಡಿ ಮಾಡ್ಕೊಂಡಿಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಇದ್ರ ಬದಲಿಗೆ ನಿಮಗೆ ರುಚಿಗೆ ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿಯನ್ನು ಸೇರಿಸ್ಕೊಳ್ಬೋದು ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕರಿಬೇವು ಸ್ನೇಹಿತರೆ, ಕರಿಬೇವನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರದಲ್ಲಿ ಒಂದು ಸ್ಪೂನು ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಜೀರಿಗೆ ಬೇಡ ನಮಗೆ ಅನ್ನೋದಾದರೆ ಸ್ನೇಹಿತರೆ, ಜೀರಿಗೆ ಬದಲಿಗೆ ಅಜ್ವೈನನ್ನು ಸೇರಿಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ಓಂಕಾಳು ಬರುತ್ತಲ್ವ, ಅದನ್ನು ಸ್ವಲ್ಪ ಸೇರಿಸ್ಕೊಳ್ಬೋದು. ನಂತರದಲ್ಲಿ ಇಲ್ಲಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು. ಅಂದರೆ ನೀರು ಹಾಕ್ತೇನೆ ಹಾಗೆಯೇ ಚೆನ್ನಾಗಿ ಒಣ ಹಿಟ್ಟನ್ನೇ ಸ್ವಲ್ಪ ಎಲ್ಲದು ಒಂದವರೆಗೂ ಕಲಸ್ಕೊಂಡು ನಂತರದಲ್ಲಿ ಒಂದು 4 ಸ್ಪೂನಷ್ಟು ಸ್ನೇಹಿತರೆ ಎಣ್ಣೆಯನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡಿರುವಂಥ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಅದು ಎಷ್ಟು ಬಿಸಿಯಾಗಿದೆ ಅಂತೇಳಿ ನಿಮಗೆ ಗೊತ್ತಾಗ್ತಾ ಇದೆ ನೋಡಿ ಸ್ನೇಹಿತರೆ. ಈಗ ಇದನ್ನು ಸೇರಿಸ್ಕೊಂಡ್ಬಿಟ್ಟು ನೀವು ಸ್ಪೂನಲ್ಲೇ ಮುಟ್ಟಬೇಕು, ಕೈಯಲ್ಲೆಲ್ಲ ಮುಟ್ಟಕ್ಕೆ ಹೋದರೆ ಮತ್ತು ಕೈಯೆಲ್ಲ ಬೊಬ್ಬೆ ಬರುತ್ತೆ, ಆ ರೀತಿ ಆಗಿಬಿಡುತ್ತೆ. ಅದು ಸ್ವಲ್ಪ ಎಲ್ಲ ಹೊಂದ್ಕೊಳ್ಳೋವರೆಗೂ ಕಲಸಿ ನಂತರದಲ್ಲಿ ನಾವು ಕೈಯಿಂದ ಕಲಸ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲ ಹೊಂದಿಸ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸ್ಕೊಳ್ಬೇಕು ಸ್ನೇಹಿತರೆ. ಹಿಟ್ಟನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡಿದ್ದ ನಂತರದಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ನಿಧಾನಕ್ಕೆ ಕಲಸ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ಕಲಸ್ಕೊಂಡು ನಾವು ಚಪಾತಿ ಹಿಟ್ಟು ಎಲ್ಲ ಇರುತ್ತಲ್ವ ಪೂರಿ ಹಿಟ್ಟಿನದಕ್ಕೆ, ಆ ರೀತಿಯಾಗಿ ಕಲಸ್ಕೊಳ್ಬೇಕು. ಒಂದೇ ಸಲ ನೀರನ್ನು ಹೆಚ್ಚಿಗೆ ಹಾಕ್ಕೊಂಡ್ಬಿಟ್ಟು ಎಲ್ಲ ಕಲಸ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಯಾಕಂದರೆ ಒಂದೇ ಸಲ ನೀರು ಹಾಕ್ಕೊಂಡ್ರೆ ಮತ್ತೆ ಎಳುವಾಗ್ಬಿಡುತ್ತೆ, ಮತ್ತೆ ಹಿಟ್ಟೆಲ್ಲ ಸೇರಿಸ್ಬೇಕಾಗುತ್ತೆ. ನಾವು ಸೋಜಿ ರವೆ ಎಲ್ಲ ಹಾಕಿರ್ತೀವಲ್ವ ಸ್ನೇಹಿತರೆ, ಸ್ವಲ್ಪ ಏನಂದರೆ ನಾವು ಚಪಾತಿ ಹಿಟ್ಟಿನ ಅದು ಕಲಸ್ಕೊಂಡ್ರು ಅದೆಲ್ಲ ಚೆನ್ನಾಗಿ ನೆಂದಾಗ ನೀರೆಲ್ಲ ಎಳ್ಕೊಳ್ಳುತ್ತಲ್ವ ರವೆ ಬಂದುಬಿಟ್ಟು, ಅದಕ್ಕೋಸ್ಕರ ಏನಾಗೋದಿಲ್ಲ, ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಕಲಸಿದ ನಂತರದಲ್ಲಿ ಸ್ವಲ್ಪ ಎಲ್ಲ ಚೆನ್ನಾಗಿ ನಾದ್ಬಿಟ್ಟು ನಂತರದಲ್ಲಿ ನಾವು ಒಂದು ಏನಾದರೂ ಬಟ್ಲು ಪ್ಲೇಟ್ ಏನಾದರೂ ಮುಚ್ಚಿ ನಾವು ಒಂದು ಕಡೆಗೆ ಇಟ್ಕೊಳ್ಬೇಕು. ಒಂದು ಹಾಫ್ ಆನ್ ಅವರ್ ಇಲ್ಲ ಅಂದರೆ 1 ಗಂಟೆ ಸ್ನೇಹಿತರೆ, ಅರ್ಧದಿಂದ 1 ಗಂಟೆವರೆಗೂ ನಾವು ಚೆನ್ನಾಗಿ ನೆನೆಸ್ಕೊಳ್ಬೇಕು. ಎಷ್ಟು ಹಿಟ್ಟು ಚೆನ್ನಾಗಿ ನೆಂದಿರುತ್ತೆ ನೋಡಿ ಅಷ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಬಟ್ಲನ್ನು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ.
ನಾನು ಕಲಸಿಟ್ಟು ಒಂದು ಗಂಟೆ ಮೇಲೆ ಆಗಿತ್ತು ಸ್ನೇಹಿತರೆ. ಒಂದು ಗಂಟೆ ಒಂದೆರಡು ಗಂಟೆನೇ ಚೆನ್ನಾಗಿ ನೆಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ವಲ್ಪ ಹೊತ್ತು ಹೆಚ್ಚಿಗೆ ಹೊತ್ತನೇ ಬಿಟ್ಟಿದ್ದೀನಿ. ನಂತರದಲ್ಲಿ ಈಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ನಾವು ಉಂಡೆ ಮಾಡ್ಕೊಂಡ್ಬಿಟ್ಟು ಲಟ್ಟಿಸ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ನೆಂದ್ಕೊಂಡು ಮೃದುವಾಗಿ ಬಂದಿದೆ ಸ್ನೇಹಿತರೆ. ಸೋಜಿ ರವೆ ಎಲ್ಲ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಚೆನ್ನಾಗಿ ನೆಂದು ಹೊಂದ್ಕೊಂಡಿರುತ್ತೆ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಅಂದರೆ ಒಂದು ಸ್ವಲ್ಪ ಚಪಾತಿ ಎಲ್ಲ ಲಟ್ಸೋದಕ್ಕೆಲ್ಲ ತೊಗೊಳ್ತೀವಲ್ವ, ಅದಕ್ಕಿಂತ ಸ್ವಲ್ಪ ದಪ್ಪ ಉಂಡೆಗಳನ್ನು ತೊಗೊಂಡು ನಾವು ಲಟ್ಟಿಸ್ಕೊಂಡು ಬಿಡಬೇಕು. ಹಿಟ್ಟನ್ನು ನಾನು ಜಾಸ್ತಿ ಸೇರಿಸ್ಕೊಂಡಿಲ್ಲ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ಸುಮ್ಮನೆ ಸ್ವಲ್ಪ ಬೇಕೋ ಇಲ್ವೋ ಅನ್ನೋ ಥರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಕರಿಯೋ ಟೈಮಿಗೆ ಏನಾಗ್ಬಿಡುತ್ತೆ, ಎಲ್ಲ ಹಿಟ್ಟೆಲ್ಲ ಹೋಗಿ ತಳ ಕೂತ್ಕೊಂಡು ಎಲ್ಲ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಅದು ಇದಕ್ಕಿಂತ ಹೆಚ್ಚಿಗೆ ದೊಡ್ಡದಾಗಿ ಸ್ವಲ್ಪ ಉಂಡೆಯನ್ನು ತೊಗೊಂಡು ಇನ್ನೂ ದೊಡ್ಡದಾಗಿ ಒಂದೇ ಸಲ ನೀವು ಒಂದು 2-3 ಸಲಕ್ಕೆ ಲಟ್ಟಿಸ್ಕೊಂಡ್ಬಿಟ್ಟು ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ಇದ್ರ ಮಣೆ ಮೇಲೆ ಲಟ್ಟಿಸ್ತಾ ಇರೋದ್ರಿಂದ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ತೊಗೊಂಡು ಲಟ್ಟಿಸ್ಕೊಳ್ಳುತ್ತೆ. ಇದು ಲಟ್ಟಿಸ್ಕೊಂಡು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇದು ಕರ್ಜಿಕಾಯಿ ಮಾಡೋದೇ ಸ್ನೇಹಿತರೆ. ನೀವು ಅದಿಲ್ಲ ಅಂತಂದರೆ ಚಾಕು ಇರುತ್ತಲ್ವ, ಅದ್ರ ಎಲ್ಲರ ಮನೆಯಲ್ಲೂ ಇವಾಗಂತೂ ಚಾಕು ಇದ್ದೇ ಇರುತ್ತೆ. ಅದರಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ನಮಗೆ ಯಾವ ಶೇಪಿಗೆ ಬೇಕೋ ಆ ಥರ ನಾವು ಕಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಇದು ಇವಾಗ ಎಲ್ಲರ ಮನೆಯಲ್ಲೂ ಪಿಜ್ಜಾ ಕಟ್ಟರ್ ಎಲ್ಲ ಇರುತ್ತಲ್ವ, ಅದೆಲ್ಲ ಇರುತ್ತೆ ಸ್ನೇಹಿತರೆ. ನಾನು ಒಂದು ತೊಗೊಳ್ಬೇಕು ಆ ಥರದ್ದು, ತೊಗೊಂಡಿಲ್ಲ ಈಗ ಸದ್ಯಕ್ಕೆ. ಇದರಲ್ಲೇ ನಾನು ಇದನ್ನು ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ನಮಗೆ ಯಾವ ಥರ ಬೇಕೋ ಆ ಥರಕ್ಕೆ ನಾವು ಕಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದು ಕಟ್ ಮಾಡ್ಕೊಂಡಿದ್ದ ನಂತರದಲ್ಲಿ ಎಲ್ಲದು ನಿಧಾನಕ್ಕೆ ತಕ್ಕೊಂಡು ಎಣ್ಣೆಯಲ್ಲಿ ಹಾಕ್ಕೊಳ್ಬೇಕು. ನಾವಿಲ್ಲೇನು ಲಟ್ಸೋದಕ್ಕೆ ಪ್ರಾರಂಭ ಮಾಡ್ತೀವಿ ನೋಡಿ, ಅಷ್ಟರೊಳಗಡೆ ನಾವು ಎಣ್ಣೆಯನ್ನು ಕಾಯೋದಕ್ಕಿಟ್ಟರೆ ಬಿಸಿಯಾಗೋದಕ್ಕೆ ಎಣ್ಣೆನೂ ಚೆನ್ನಾಗಿ ಕಾಯ್ದಿರುತ್ತೆ. ನಂತರದಲ್ಲಿ ನಾವು ಲಟ್ಸಿದ ತಕ್ಷಣವೇ ಕಟ್ ಮಾಡಿಬಿಟ್ಟು ಒಂದೊಂದೇ ಒಂದೊಂದೇ ಈ ರೀತಿಯಾಗಿ ತೆಗೆದು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ತೀರಾ ಪೂರ್ತಿ ಎಲ್ಲ ಕೆಂಪಾಗೋವರೆಗೂ ಇದನ್ನು ಮಾಡ್ಕೊಳ್ಬೇಡಿ. ನೋಡಿ, ಒಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೊಟ್ವಿ ಅಂದರೆ ಗರಂ ಗರಂ ಆಗಿರುವಂಥ ಖಾರ ಶಂಕರಪೋಳಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಟೀ ಟೈಮ್ಗೆಲ್ಲ ಇಷ್ಟಪಡೋ ಅಂಥವ್ರು ಖಂಡಿತವಾಗ್ಲೂ ತಿನ್ಬೋದು ಸ್ನೇಹಿತರೆ, ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಖಂಡಿತವಾಗ್ಲೂ ನೀವು ಒಮ್ಮೆ ಏನಾದರೂ ಈ ರೆಸಿಪಿ ಇಷ್ಟ ಆಗಿತ್ತಂದರೆ ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ, ನಿಮ್ಮ ಮಕ್ಕಳಿಗೂ ಮಾಡಿಕೊಡಿ. ಇಷ್ಟ ಆಗಿತ್ತು, ಚೆನ್ನಾಗಿ ಬಂತು ಅಂದರೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಖಾರ ಇಷ್ಟಪಡೋವಂಥವ್ರಿಗೆ ಖಂಡಿತವಾಗ್ಲೂ ಈ ರೆಸಿಪಿ ಇಷ್ಟ ಆಗುತ್ತೆ ಸ್ನೇಹಿತರೆ. ಅದರಲ್ಲೂ ಸ್ವಲ್ಪ ನಾವೇನು ಹೆಚ್ಚಿಗೆ ಖಾರದ ಪುಡಿ ಎಲ್ಲ ಹಾಕಿಲ್ವಲ್ಲ, ಕಾಳು ಮೆಣಸು ಹಾಕಿದ್ವಿ, ಅದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಅದ್ರ ಬದಲಾಗಿ ಸ್ನೇಹಿತರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಬೋದು. ಬೇಕಾದರೆ ಸ್ವಲ್ಪ ಕಾಳು ಮೆಣಸು ಪುಡಿ ಒಂದು ಅರ್ಧ ಸ್ಪೂನಷ್ಟು ಸೇರಿಸಿ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನೂ ಸೇರಿಸ್ಬೋದು. ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕಾಳು ಮೆಣಸು ಏನಪ್ಪ ಅಂತಂದರೆ ಇವಾಗಿನ ಇದಕ್ಕೆ ವಾತಾವರಣಕ್ಕೆ ಬಂದ್ಬಿಟ್ಟು ಈ ಶೀತ, ಇದು ನೆಗಡಿ, ಕೆಮ್ಮು, ಈ ರೀತಿಯ ಕಫ ಈ ರೀತಿ ಆಗೋದನ್ನೆಲ್ಲ ಕಾಳು ಮೆಣಸು ಏನು ಮಾಡುತ್ತೆ, ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಅದನ್ನು ಸೇವನೆ ಮಾಡಬೇಕು. ಆರೋಗ್ಯ ದೃಷ್ಟಿಯಿಂದನೂ ತುಂಬಾ ಒಳ್ಳೆಯದು. ಹಾಗೆ ಎಣ್ಣೆ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ, ಅದಕ್ಕೇನಿಲ್ಲ.
ಹಾಗೆಯೇ ಮಕ್ಕಳಿಗೆ ಸ್ಕೂಲಿಂದ ಬಂದಿದ್ದ ತಕ್ಷಣ ಸಂಜೆ ಸ್ವಲ್ಪ ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿದ್ದ ನಂತರದಲ್ಲಿ ಕೊಟ್ಟರೆ ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಕೊಟ್ಟರೆ ತಿಂತಾರೆ, ಖುಷಿಯಾಗುತ್ತೆ. ಹಾಗೆಯೇ ಇನ್ನೇನಪ್ಪ ಅಂತಂದರೆ ಯಾರಾದರೂ ಮನೆಗೆ ಬಂದರು ಅಂತಂದರೆ ಅವರಿಗೂ ಸ್ವಲ್ಪ ಹಾಕ್ಕೊಡಿ ಸ್ನೇಹಿತರೆ, ಇಷ್ಟಪಟ್ಟು ತಿಂತಾರೆ. ಖಂಡಿತವಾಗ್ಲೂ ನನಗಂತೂ ಇಷ್ಟಪಡ್ತಾರೆ ಅಂತಲೇ ನಾನು ಅಂದ್ಕೊಳ್ತೀನಿ ಸ್ನೇಹಿತರೆ. ಎಲ್ರಿಗೂ ಇಷ್ಟ ಆಗುತ್ತೆ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ ಸ್ನೇಹಿತರೆ, ಇದರಲ್ಲೇ ಇದೇ ಹಿಟ್ಟಲ್ಲೇ ಬಂದುಬಿಟ್ಟು ನನ್ನ ಮಗ ಪೂರಿ ಮಾಡಿಕೊಡಮ್ಮ, ನನಗೆ ಪೂರಿ ಬೇಕು ಅಂತೇಳಿ ಹೇಳಿದಕ್ಕೆ ಸ್ವಲ್ಪ ಹಿಟ್ಟನ್ನು ಇದನ್ನು ಮಾಡಿ ನಾನು ಪೂರಿನೂ ಮಾಡಿದೆ ಸ್ನೇಹಿತರೆ. ಪೂರಿನೂ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಚಿಕ್ಕ ಮಗ ಪೂರಿ ಕೇಳಿದ್ನಲ್ವ, ಮಾಡಿಕೊಟ್ಟೆ. ದೊಡ್ಡವನು ಏನು ಹೇಳ್ದ ಅಂದರೆ, ಅಮ್ಮ ಇದು ಪೂರಿ ಮಾಡಿದೆಯಲ್ವ, ನಿಪ್ಪಟ್ಟು ಥರ ಬಂದಿದೆಯಮ್ಮ ಇದು ಅಂತ ಹೇಳ್ದ. ಆವಾಗ ನಾನು ಹೇಳ್ದೆ, ಸುಮ್ಮನೆ ನಿಪ್ಪಟ್ಟೆ ಮಾಡಿಬಿಡ್ತೀನಿ ಬಿಡು, ಚೆನ್ನಾಗಿರುತ್ತೆ ಅಂತ ಹೇಳ್ದೆ. ಇನ್ನೊಂದು ಸಲ ಮಾಡಮ್ಮ ಅಂತ ಹೇಳ್ದೆ. ಈ ರೀತಿಯಾಗಿ ನೋಡಿ ನಾವು ಒಂದು ಮಾಡೋಕೆ ಹೋದಾಗ ಮಕ್ಕಳಿಗೆಲ್ಲ ಅದನ್ನು ರುಚಿ ನೋಡ್ತಾರಲ್ವ, ರುಚಿ ನೋಡೋ ಅಭಿಪ್ರಾಯನ ಅವರು ತಿಳಿಸ್ತಾರೆ, ಹಾಗೇನೆ ಐಡಿಯಾನು ಕೊಟ್ಟಿರ್ತಾರೆ ಸ್ನೇಹಿತರೆ. ಅದ್ರ ಜೊತೆಗೆ ನಾವು ಯಾವುದನ್ನು ಯಾವ ರೀತಿ ಮಾಡಿದ್ರೆ ಏನು ಬರುತ್ತೆ ಅನ್ನೋದನ್ನು ಹೇಳ್ತಾರಲ್ವ, ಅವಾಗ ಖಂಡಿತವಾಗ್ಲೂ ಖುಷಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿಯಾಗಿರುತ್ತಲ್ವ ಸ್ನೇಹಿತರೆ. ಎಲ್ಲದನ್ನು ಈ ರೀತಿಯಾಗಿ ಚೆನ್ನಾಗಿ ಕರ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಒಂದು ನಾವು ಲಟ್ಟಿಸ್ಕೊಂಡ್ಬಿಟ್ಟು ಎಣ್ಣೆಯಲ್ಲೇ ಹಾಕ್ಕೊಂಡಿದ್ವಿ ಅಂತಂದರೆ ಅಷ್ಟರಲ್ಲಿ ಇನ್ನೊಂದನ್ನು ನಾವು ಲಟ್ಟಿಸ್ಕೊಂಡು ರೆಡಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ಕೊಂಡ್ಬಿಟ್ರೆ ಬೇಗ ಬೇಗನೂ ಆಗುತ್ತೆ. ಹಾಗೆಯೇ ನೀವು ಒಂದೇ ಸಲ ಒಂದೆರಡು ಸಲ ಅಷ್ಟೊತ್ತಿಗೆ ನೀವು ಮಾಡ್ಕೊಳ್ಬೇಕನ್ನೋದಾದರೆ ಸ್ವಲ್ಪ ದೊಡ್ಡದು ಕಡಾಯಿ ಇಟ್ಕೊಂಡು ಸ್ವಲ್ಪ ಹೆಚ್ಚಿಗೆ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಂಡು ಅದಕ್ಕೆ ದೊಡ್ಡದಾಗಿ ಲಟ್ಟಿಸ್ಕೊಂಡು ನೀವು ಒಂದೇ ಸಲ ಹಾಕಿದ್ ಒಂದೆರಡು ಸಲಕ್ಕೆ ಅಂದರೆ ಆಗೋಗ್ಬಿಡುತ್ತೆ ಸ್ನೇಹಿತರೆ. ಅದು ನಿಮ್ಮ ನಿಮ್ಮ ಇದಕ್ಕೆ ಬಿಟ್ಟಿದ್ದಂಥದ್ದು ಸ್ನೇಹಿತರೆ, ನೀವು ಯಾವ ರೀತಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಟು. ಎಲ್ಲ ಆಗಿದ್ದಾದಾದಮೇಲೆ ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಇದನ್ನು ಏನು ಮಾಡಿದೆ ಅಂದರೆ ಸ್ವಲ್ಪ ಹೆಚ್ಚಿಗೆ ಫ್ರೈ ಮಾಡಿಬಿಟ್ಟೆ ಸ್ನೇಹಿತರೆ. ಎಣ್ಣೆಯಲ್ಲಿ ಈ ಕಡೆ ಒಂದು ಇನ್ನೊಂದು ಲಟ್ಟಿಸ್ತಾ ಇದ್ನಲ್ವ, ಅಷ್ಟರಲ್ಲಿ ಏನು ಮಾಡಿಬಿಡ್ತು ಅದು ಸ್ವಲ್ಪ ಇದು ಆಗ್ಬಿಡ್ತು. ಅದಕ್ಕೋಸ್ಕರ ನಾನು ಹೇಳಿದ್ದು ಈ ರೀತಿಯಾಗಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ರೀತಿಯಾಗಿ ಕರ್ಕೊಳ್ಳಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬರುತ್ತೆ. ಆಗ ನಾನು ಶೇಪಲ್ಲೆಲ್ಲ ಸ್ವಲ್ಪ ಉದ್ದಕ್ಕೆ ಚಿಕ್ಕದಾಗಿ ಈ ರೀತಿಯಾಗಿ ಸ್ವಲ್ಪ ನೋಡಿ ಈ ರೀತಿಯಾಗಿ ಮಕ್ಕಳಿಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕಟ್ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಹೇಗಿದೆ ಹೇಳಿ ಸ್ನೇಹಿತರೆ. ಇವತ್ತಿನ ನನ್ನ ರೆಸಿಪಿ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರೆಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ.